ಸರ್ವ ರೋಗಕ್ಕೂ ದುಡ್ಡೇ ಸರ್ವಸ್ವ ಎಂಬುವಂತೆ ಸ್ವರ್ಗದಲ್ಲಿ ಸೋಪಾನ ಕಟ್ಟಿ ಉಯ್ಯಾಲೆ ಆಡುತ್ತಿರುವ ಸೋಲಿಲ್ಲದ ಸರ್ದಾರ ಈ ಬೆಟ್ಟದ ಬೈರೇಗೌಡ. ಸರ್ವ ವಿದ್ಯೆಯಲ್ಲೂ ಕೂಡ ಸಾವಿನ ಜೊತೆ ಸರಸವಾಡಿ ಸರ್ವತ್ರ ಹುಟ್ಟಿದ ನಾಡಿನಲ್ಲಿ ಹುಟ್ಟಿ ಬಂದಿರುವ ಈ ಭಯಾನಕರ ಬೈರೇಗೌಡನಿಗೆ ಶಿವರುದ್ರ ಆ ಗರುಡನಂಜಿಕೆ ಗರುಡ ನಾನೆಂದು ಗರ್ವದಿಂದ ಹಾರಾಡಿದರೆ ಮದ ತುಂಬಿರುವ ಗಜರಾಜನಂತೆ ತುಳಿದುಕೊಳ್ಳುತ್ತೇನೆ ಮಗನೇ. ಈ ಬೈರೇಗೌಡನಿಗೆ ನೋಟಿಸ್ ಕಳಿಸುವಷ್ಟು ದೊಡ್ಡವನಾಗಿ ಬಿಟ್ಟಿಯಾ?
ಗೌಡ್ರಿ, ಗೌಡ್ರಿ.
ಭಾಗ್ರಜ, ಏಕೆ ಬೇಗ ಬಂದು ಬಿಟ್ಟಿರುವೆಯಲ್ಲ?
ಗೌಡ್ರಿ, ಆನೆ ಜೊತೆ ಆಡಮರಿಗೆ ಕಾಳಿಗೆ ಕೊಳ್ಳುವುದರೆ ಅದು ಬದುಕುಳುವುದುಂಟೆ?
ಅಂದರೆ ನಿನ್ನ ಮಾತಿನ ಅರ್ಥ?
ಗೌಡ್ರಿ, ನಿಮ್ಮ ಶಕ್ತಿ ಎಂತಾದಂದು ಯೋಚಿಸದೆ ನಾಯಿ ನರಿಗಳಿಗೆ ಆಹಾರವಾಗಲು ಸಿದ್ಧನಾಗುತ್ತಿದ್ದಾನೆ ಸರ್ಕಾರದ ಸೊಕ್ಕಿನ ಅಧಿಕಾರಿ. ಗೌಡ್ರಿ, ನಮ್ಮ ಸ್ಟೀಲ್ ಫ್ಯಾಕ್ಟರಿ ಸೀಸ್ ಮಾಡಲು ಬಂದಾಗ ನಾನು ಅವನನ್ನು ತಡೆದು ನಿಮ್ಮಲ್ಲಿಗೆ ಕರೆತಂದಿದ್ದೇನೆ. ಅದೇನಂತ ನೀವೇ ವಿಚಾರಿಸಿ ಗೌಡ್ರಿ.
ಓಹೋ, ಹೀಗೆ ಸಮಾಚಾರ. ಎಲ್ಲಿದ್ದಾನೆ ಕರಿಯ ಸರ್ಕಾರದ ಸೊಕ್ಕಿನ ಕುಣ್ಣಿಯನ್ನು?
ಆಯ್ತು ಗೌಡ್ರಿ. ರಂಗ, ಲೇ ರಂಗ.
ಹೇಳಿ ಬಾಸ್, ಏಕೆ ಕರೆದಿದ್ದು?
ಹೊರಗಡೆ ಒಬ್ಬ ಅಧಿಕಾರಿ ನಿಂತಿದ್ದಾನೆ, ಕರೆದುಕೊಂಡು ಬಾವನನ್ನು.
Okay boss.
ಹೋ ಅಗ್ರಜ, ಅದು ಬಹಳ ನಿಯತ್ತಿನ ಪ್ರಾಣಿ ಎಂದು ಕಾಣುತ್ತದೆ. ಅದಕ್ಕೂ ಕೂಡ ನೀನು ಅಷ್ಟೇ ನಿಯತ್ತಿನಿಂದ ಮಾಡಿ ತೋರಿಸು ನಿನಗಿರುವ ಕೆಲಸವನ್ನು. ಅರ್ಥವಾಯಿತೆ?
ಗೌಡ್ರಿ, ಗುರು ಇಲ್ಲದೆ ಕೇವಲ ಅವರ ಮೂರ್ತಿ ಮುಂದೆ ನಿಂತು ಬಿಲ್ಲು ವಿದ್ಯೆ ಕಲಿತ ಏಕಲವ್ಯ. ಆದರೆ ಅದೇ ಗುರುವಿಗೋಸ್ಕರ ಗುರು ಕಾಣಿಕೆಯಾಗಿ ತನ್ನ ಹೆಬ್ಬಳನೆ ಕತ್ತರಿಸಿಕೊಟ್ಟಂತೆ ಆಡಿದ ಮಾತನ್ನು ನಾನು ನೆರವೇರಿಸಿಕೊಡದಿದ್ದರೆ ಆಡಿದ ಈ ನನ್ನ ನ್ಯಾಲಿಗೆಯನ್ನು ಕತ್ತರಿಸಿ ನಿಮಗೆ ಅರ್ಪಿಸುತ್ತೇನೆ ಗೌಡ್ರಿ. ಅದೇನಂತ ಹೇಳಿ ಗೌಡ್ರಿ, ಹೇಳಿ.
ಬಾಸ್, ನೀವು ಹೇಳಿದಾಗೆ ಇವರನ್ನು ಕರೆತಂದಿದ್ದೇನೆ, ಅದೇನಂತ ನೀವೇ ವಿಚಾರಿಸಿ.
ನಮಸ್ಕಾರ, ನಮಸ್ಕಾರ ಗೌಡ್ರಿಗೆ.
ಏನು, ನಾನು ಕೂಡ ನಿನಗೆ ನಮಸ್ಕಾರ ಮಾಡು ಅಂತ ಹೇಳುತ್ತಿರುವೆಯಾ?
ಛೆ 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 ಛೆ, ಆ ಥರ ನಾ ಹೇಳ್ತಾ ಇಲ್ಲ. ನಮಸ್ಕಾರ ಮಾಡುವುದು ನನ್ನ ಧರ್ಮ, ಮಾಡುವುದು ಬಿಡುವುದು ನಿಮ್ಮ ಧರ್ಮ.
ಲೇ ಅತಿಗೆ ಪ್ರಸಂಗಿ, ರೂಲ್ಸ್ ಬಗ್ಗೆ ನಮಗೆ ತಿಳಿ ಹೇಳಲು ಬರಬೇಡಲೇ. ಬಂದ ವಿಷಯದ ಬಗ್ಗೆ ಮಾತನಾಡಿ ಸುಮ್ಮನೆ ಹೊರಟು ಹೋಗಿ ಇಲ್ಲಿಂದ.
ನೋಡಿ ಗೌಡ್ರೆ, ನಿಮಗೆ ಕೊಟ್ಟ ಕಾಲಾವಕಾಶ ನಿನ್ನೆಗೆ ಮುಗಿದು ಹೋಯಿತು. ಕಂದಾಯ ಕಟ್ಟದೇ ಇದ್ದ ಕಾರಣ ನಿಮ್ಮ ಫ್ಯಾಕ್ಟರಿಯನ್ನು ಸೀಸ್ ಮಾಡಲೇಬೇಕು. ಇದು ನನ್ನ ಕರ್ತವ್ಯ.
ಮುಚ್ಚು ಬಾಯಿ ಸರ್ಕಾರದ ನಾಯಿ. ಕರ್ತವ್ಯದ ನೆಪ ಹೇಳಿ ಬೈರೇಗೌಡನನ್ನು ಎದುರು ಹಾಕಿಕೊಂಡರೆ ಇದೇ ಸರ್ಕಾರದಿಂದಲೇ ನಿನ್ನನ್ನು ಒದ್ದು ಹೊರಹಾಕಬೇಕಾಗುತ್ತದೆ. ಎಚ್ಚರ.
ಮಿಸ್ಟರ್ ಬೈರೇಗೌಡ, ಮಿಸ್ಟರ್ ಬೈರೇಗೌಡ, ಕರ್ತವ್ಯದಿಂದ ಹೊರಗೆ ಇಟ್ಟಲು ನಾ ಏನು ನಿಮ್ಮ ಅಪ್ಪನ ದುಡ್ಡಿನಲ್ಲಿ ಕಲ್ತಿಲ್ಲ. ಬಡತನದಲ್ಲಿ ಬೆಂದರು ಸಿಂಹದಂತೆ ಬೆಳೆಸಿ ಈ ಅಧಿಕಾರದ ಚುಕ್ಕಾಣಿಯನ್ನು ಕೊಟ್ಟವರು ನನ್ನ ತಂದೆ ತಾಯಂದಿರು, ನಿಮ್ಮಂತ ಕತ್ತೆ ಕಿರುಬಗಳಲ್ಲ.
ಲೇ ಸರ್ಕಾರ ಕೊಟ್ಟಿದ ಷಂಡ ನನ್ನ ಮಗನೇ, ಅಧಿಕಾರವಿದೆ ಮಾತ್ರಕ್ಕೆ ಸರ್ಕಾರವೇ ನಿಮ್ಮ ಅಪ್ಪನ ಮನೆ ಎಂದೇ ತಿಳಿದಿರುವೆನಲೇ. ಸುಮ್ಮನೆ ನಮ್ಮ ಗೌಡ್ರ ಮಾತಿಗೆ ಕ್ಷಮೆ ಯಾಚಿಸಿ ಹೊರಟೋಗಲೇ ಇಲ್ಲಿಂದ.
ಏ ಅಗ್ರಜ, ನೀ ನನ್ನ ಸ್ಮಶಾನದ ಕಳಸದೊಳಗೆ ನಿಮ್ಮ ಜಾತಕವನ್ನು ಜಾಲಾಡಿ ಇದ್ದ ಒಂದು ಫ್ಯಾಕ್ಟರಿಯನ್ನು ಸಹ ಸೀಸ್ ಮಾಡಿ ನಿಮ್ಮ ಜಾಯಮಾನವನ್ನು ಜಗತ್ತಿಗೆ ಸಾರದಿದ್ದರೆ ನಾನು DK ರವಿನೇ ಅಲ್ಲ.
ಏ ರಂಗ, ಮೊದಲು ಹಿಡಿಯ ನಾಯಿಯನ್ನು.
ಲೇ ಅಧಿಕಾರಿ, ಇಲ್ಲಿಂದ ತಪ್ಪಿಸಿಕೊಂಡು ಹೋಗಲು ನಿನ್ನನ್ನು ಬಿಟ್ಟು ಬಿಡುತ್ತೇವೆ ಎಂದು ತಿಳಿದಿರುವೆಯಾ? ಸಿಂಹದ ಗುಹೆಯಿಂದ ತಪ್ಪಿಸಿಕೊಂಡು ಹೋಗಲು ಅದೆಂದಿಗೂ ಸಾಧ್ಯವಿಲ್ಲ ಮಗನೇ.
ಗೌಡ್ರೆ, ಗೌಡ್ರೆ, ತಪ್ಪು ಮಾಡುತ್ತಿದ್ದೀರಾ. ಡ್ಯೂಟಿ ಮೇಲಿದ್ದ ಒಬ್ಬ ಅಧಿಕಾರಿಯನ್ನು ಬಂಧಿಸಿದರೆ ನೀವೆಲ್ಲರೂ ಬಂದಿಖಾನೆ ಸೇರಬೇಕಾಗಿತ್ತು. ಎಚ್ಚರ.
ಲೇ ಕಪಿ, ಬಂದಿ ಕಾರ್ಖಾನೆ ಕಾಯಿಯವರ ಜೊತೆಯಲ್ಲೇ ಸಂಬಂಧನ ಇಟ್ಟುಕೊಂಡಿರುವ ಈ ಬಂಡುಕೋರರಿಗೆ ಬಂಧನದ ಭಯ ತೋರಿಸುವನಲ್ಲಿ ಮಗನ.
ಭಯ ಭಯ ನನ್ಗಲ್ರೋ, ಸಾವಿಗೆ. ಸರ್ಕಾರಕ್ಕೆ ಮೋಸ ಮಾಡಿ ಇದುವರೆಗೂ ಕಂದಾಯ ಕಟ್ಟದೆ ತಮ್ಮ ಬೊಕ್ಕಸವನ್ನು ಏರಿಸಿಕೊಂಡು ಸಿಕ್ಕ ನಿಧಿಯನ್ನು ತಮ್ಮಲ್ಲೇ ಇಟ್ಟುಕೊಂಡು ಆ ನಿಧಿಯನ್ನು ಸರ್ಕಾರಕ್ಕೆ ಒಪ್ಪಿಸಲು ಬಂದ ಬೆಟ್ಟಪ್ಪನ ಕೊಂದಂತ ಭಯ ನಿಮಗೆ, ನನಗಲ್ರೋ. ಯಾಕೆ ಗೌಡ ಭಯ ಇವಾಗ ಗೊತ್ತಾಯ್ತಾ?
ಎಲ್ಲೋ ಮಗನೇ, ಇಷ್ಟೆಲ್ಲ ತಿಳಿದಿರುವ ನೀನು ಇನ್ನು ಮುಂದೆ ಬದುಕಿರಲೇಬಾರದು. ಬದುಕುಳಿದಿದ್ದಾದರೆ ನಮ್ಮೆಲ್ಲರಿಗೂ ಬರುವುದು ಮರಣವೆಂಬ ಮರ್ಮದ ಮೃದಂಗ. ಅಗ್ರಜ,
ಅರ್ಥವಾಯ್ತು ಗೌಡ್ರಿ.
ಏ ಗೌಡ, ನಿನ್ನ ಬಂಡತನಕ್ಕೆ ಬೆದರುವ ಗಂಡು ನಾನಲ್ಲ. ನೀನೇನೇ ಪ್ರಯತ್ನ ಪಟ್ಟರು ನಾನು ಹೆಣೆದಿರುವ ಬಂದೇ ಖಾನಿಗೆ ನೀವೆಲ್ಲರೂ ಸೇರಲೇಬೇಕು.
ಹಲೋ ಮಿಸ್ಟರ್ ಅಧಿಕಾರಿ, ನೀನು ನಾರು ತಂದು ಹಗ್ಗವನ್ನು ಎಳೆದು ಕುಣಿಕೆ ರೆಡಿ ಮಾಡೋರೊಳಗಾಗಿ ಸ್ಮಶಾನದಲ್ಲಿ ನಿನಗೆ ಕುಣಿಕೆ ಸಿದ್ಧವಾಗಿದೆ ಎಂದು ನಿನಗೆ ಹೇಗೆ ತಿಳಿಯಬೇಕು?
ಅಗ್ರಜ, ಮತ್ತೇಕೆ ತಡ ಮಾಡುತ್ತಿರುವಿ? ದಟ್ಟವಾದ ಅರಣ್ಯದಲ್ಲಿ ಹಿಡಿತರಿಸಿರುವ ಕಾಳಿಂಗ ಸರ್ಪದ ವಿಷವನ್ನು ಕೊಟ್ಟು ಪರಲೋಕಕ್ಕೆ ಅಟ್ಟಿ ಬಿಡೋ ಇವನನ್ನ.
ರವಿ, PK ರವಿಯಾ?
ತಪ್ಪು ಮಾಡಿಬಿಟ್ರಿ ನೀವು. ನನ್ನ ಅಧಿಕಾರದಲ್ಲಿದ್ದ ಒಬ್ಬ ಅಧಿಕಾರಿಯನ್ನು ಈ ರೀತಿ ಹಿಂಸಿಸಿದ್ರಿಂದ ನೀವೆಲ್ಲರೂ ಒಂದಲ್ಲ ಒಂದು ದಿನ ಈ ತಪ್ಪಿಗೆ ಶಿಕ್ಷೆ ಅನುಭವಿಸೇ ಅನುಭವಿಸ್ತೀರಾ. ಲೇ ಉಗ್ರಗಾಮಿಗಳ, ನಿಮ್ಮನ್ನು ಬೆನ್ನಟ್ಟುವ ಒಬ್ಬ ವೀರ ಯೋಧ ಬಂದೇ ಬರ್ತಾನೆ, ಕಾಯ್ತಾ ಇರಿ.
<laughs> ಅಗ್ರಜ, ಈ ಸತ್ತ ಅಧಿಕಾರಿಯನ್ನು ಎತ್ತಿಕೊಂಡು ಹೋಗಿ ಅವರ ಫ್ಯಾಕ್ಟರಿಯ ಪ್ಯಾನ್ಗೆ ನೇಣು ಹಾಕಿ ಬಾ. ಹಾಗೆ ಡಾಕ್ಟರ್ಗೆ ಫೋನ್ ಮಾಡಿ ವಿಷಯ ತಿಳಿಸು, ಇವನು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎಂದು ರಿಪೋರ್ಟ್ ರೆಡಿ ಮಾಡಿಸು. ಹಾಗೆ ಮಂತ್ರಿಗಳಿಗೆ ಫೋನ್ ಮಾಡಿ ವಿಷಯ ನಾನು ತಿಳಿಸುತ್ತೇನೆ. ಓಕೆನಾ?
ಆಯ್ತು ಗೌಡ್ರಿ. ರಂಗ, ಎತ್ತಿಕೋ ಈ ಸತ್ತ ಬಾಡಿಯನ್ನು.
<laughs> ಅಧಿಕಾರಿ, ದಕ್ಷ ಅಧಿಕಾರಿ, ಅಧಿಕಾರವಿದೆ ಎಂದ ಮಾತ್ರಕ್ಕೆ ಎಲ್ಲರನ್ನೂ ಮಣಿಸಬಲ್ಲ ಎಂದು ತಿಳಿದಿರುವೆಯಾ? ನಮ್ಮಂತ ಕುಬೇರನ್ನು ಮಣಿಸಲು ಬಂದರೆ ಸ್ಮಶಾನದ ಹಾದಿ ತೋರಿಸ್ತವೆಂದು ತಿಳಿಯದೆ ಅನಾಥ ಹೆಣವಾಗಿ ಹೊರಟು ಹೋದೆಯಾ ಮಗನೇ?
ಗೌಡ್ರ, ಗೌಡ್ರ,
ಯಾಕೆ ಪಡಿಸಲಿ, ಏಕೆ ರೀತಿ ಓಡಿ ಬರುತ್ತಿರುವೆ?
ಗೌಡ್ರ, ಬೆಟ್ಟಪ್ಪನ ಮಕ್ಕಳು ಹೊಲದ ವಿಷಯ ಮಾತಾಡಕಂತಂದು ಯಾಕೋ ಇತ್ಲಾಗ ಬರಾಕತ್ತಾರ ಗೌಡ್ರ. ಯಾಕ ನನ್ನ ಹೊಟ್ಟೆ ಮುರಿಯಾಕತ್ತೈತಿ, ಒಂದ್ ಸ್ವಲ್ಪ ಮನೆಗೆ ಹೋಗಿ ಬರ್ತೇನೆ ರೀ ಅಪ್ಪ.
ಏ ಪಡಸಾಲಿ, ಬರಲಿ ಬರಲಿ, ಈ ಬೈರೇಗೌಡನ ಕೋಟೆಗೆ ಬಂದವರು ನಮ್ಮಂತಿದ್ದರೆ ಸರಿ, ಒಂದು ವೇಳೆ ನಮ್ಮ ವಿರೋಧವಾಗಿ ಹಾರಾಡಿದರೆ ಅವರಿಬ್ಬರ ಹೆಣ ಬೀಳುವುದು ಖಂಡಿತ.
<laughs> ಯಪ್ಪ, ಏನದು ಹೆಣನ? ಅವ ಏನಾರ ಇಲ್ಲಿ ಬಂದಿದ್ದ ಕರೆ ಇದ್ರ ಏನೋ ಹೆಣ ಅವ ಅಕ್ಕನು, ಏನೋ ಹೆಣ ಬೀಳಿಸ್ ಹೊಕ್ಕನ. ಗೌಡ್ರ, ನನಗಂತೂ ಒಂದು ತಿಳಿವಲ್ ನೋಡ್ರಿ ಅಪ್ಪ.
ಹೋಗ ಮುಚ್ಚಲೇ ಬಾಯಿ.
ಹಾ
ಲೇ ಕಪಿಯ, ಏಕೆ ಹುಚ್ಚರಂತೆ ಹಾರಾಡುತ್ತಿರುವೆ?
ಏ ಗೌಡ್ರ, ಸುಮ್ಮನೆ ರೀಪ್ಪ, ನಿಮ್ಮದು ನಿಮಗ, ನಮ್ಮದು ನಮಗ. ಗೌಡ್ರ, ಸ್ವಲ್ಪ ಕಣ್ಣು ತೆಗೆದು ಮ್ಯಾಗ ನೋಡ್ರಿ, ಇಲ್ಲಿ ಹೆಂಗ ಅಳಾಕತ್ತೇವ್ ನೋಡ್ರಿ ಗೌಡ್ರ. ಇನ್ನೂ ಹೆಣನ ಬಿದ್ದಿಲ್ಲ, ಆಗಲೇ ಆ ನಿಮ್ಮ ಮನೆ ಮೇಲೆ ಹಕ್ಕಕ್ಕಾಗಿ ಹರಡಾಕತ್ತೇವು ಗೌಡ್ರ. ಮುಗೀತು. ಆ ನಮ್ಮೂರ ಜಲ್ಲಾಪುರ ಬಸವಣ್ಣಗೆ ಬೇಡಿಕೆ ರೀ, ಉಡ್ಚಮ್ಮಗೆ ಬೇಡಿಕೆ ರೀ, ರಾಮಲಿಂಗಾಜಿಗೆ ಬೇಡಿಕೆ ರೀ. ಮುಗೀತು ಗೌಡ್ರ, ಯಪ್ಪ ಮುಗೀತು. ಈ ಭೂಮಿ ರಣನ ಮುಗ್ದಂಗಾತು.
ಮುಚ್ಚಲೆ ಬಾಯ ವೇಕೆ?
ನಮಸ್ಕಾರ ಗೌಡ್ರೆ.
ಹೋ, ನಮಸ್ಕಾರ. ಏನು ಎಲ್ಲರೂ ನಮ್ಮ ಅರಮನೆಯ ಕಡೆ ಪ್ರಯಾಣವನ್ನು ಬೆಳೆಸಿದ್ದಿರಲ್ಲ, ಏನಾದರೂ ವಿಷಯ?
ಅದೇ ಗೌಡ್ರೆ, ಹೊಲದ ವಿಷಯದ ಬಗ್ಗೆ ಮಾತನಾಡಲು ಬಂದಿದ್ದೇವೆ.
ಅಲ್ಲೋ ರಮಣ್ಣ, ಹೊಲದ ಬಗ್ಗೆ ಮಾತಾಡಾಕ ಏನು ಉಳ್ಕೊಂಡೈತೆ ಅಂತ ಮಾಡಿ ನೀನು? ಅಲ್ಪ ಮಿಷನ್ ತೊಗೊಂಬರ್ತಾನೆ ಅಂದಿ, ರೊಕ್ಕ ಇಸ್ಕೊಂಡು ಅರ್ಧ ಕೊಟ್ಟಿ ಅರ್ಧ ಇಟ್ಕೊಂಡು. ಟ್ರಾಕ್ಟರ್ ತೊಗೊಂಬರ್ತಾನೆ ಅಂದಿ, ಅರ್ಧ ಕೊಟ್ಟಿ ಅರ್ಧ ಇಟ್ಕೊಂಡು. ಗೌಡ್ರ, 2 ಎಕರೆ ಹೊಲ ಹಿಡಿಯಾಕತ್ತೇನೆ ಅಂದಿ, ಅರ್ಧ ಕೊಟ್ಟಿ ಅರ್ಧ ಇಟ್ಕೊಂಡು. ಬಡ್ಡಿ ಅಸಲು ಸೇರಿಸಿ ಲೆಕ್ಕ ಮಾಡಿ ಇಟ್ಟನಿ, 10,00,777 ರೂಪಾಯಿ ಆಗೈತಿ. ಹೌದಾ? ಇವತ್ತ ನೀವು ಹೊಲ ಕೊಟ್ಟು ಬಿಟ್ರೆ ನಾಳೆ ನಿಮ್ಮ ಹೊಲ ಕೊಟ್ಟು ಬಿಡ್ತೇವೆ. ಇದಕ್ಕೇನು ಪಾರ ರಮಣ್ಣ, ಇದಕ್ಕೇನಂತಿ?
ಕಾರ್ಕೋನ, ಸಾಲ ಕೊಡು ಸಾಲ ಕೊಡು ಅಂದರೆ ಎಲ್ಲಿ ತನಕ ಸಾಲ ಕೊಡುವುದು? ಅದಕ್ಕೆ ಲೆಕ್ಕಪತ್ರಗಳೆಲ್ಲಿವೆ? ಸಾಯೋ ತನಕ ನಮ್ಮ ತಂದೆಯವರು ನಿಮ್ಮ ಮನೆಯಲ್ಲಿ ದುಡಿದರು ಕೂಡ ತೀರದ ಸಾಲ ನಮ್ಮ ತಂದೆಯವರು ತೆಗೆದುಕೊಂಡಿರುವ ಸಾಲವಾದರೆ ಎಷ್ಟು? ಬಾಯಿ ಬಿಟ್ಟು ಹೇಳಿ.
ಏನೋ ಮರಿ, ತೆಗೆದುಕೊಂಡವರಿಗೆ ತೀರಿಸಲಾಗದ ಸಾಲವನ್ನು ನೀವೇನು ತೀರಿಸುವಿರಿ? ಹಾಗೆಂದು ತಿಳಿದೇ ನಿಮ್ಮಪ್ಪ ಬೆಟ್ಟಪ್ಪ ಇದ್ದ ಜಮೀನಿಗೆ ಸಹಿ ಮಾಡಿಕೊಟ್ಟಿದ್ದಾನೆ.
ಏ ಗೌಡ, ಮಾಡಿರುವ ಸಾಲಕ್ಕಾಗಿ ಇದ್ದ ಜಮೀನನ್ನು ಮಾರುವಷ್ಟು ಮೂರ್ಖನಲ್ಲ ನನ್ನ ತಂದೆ. ನನ್ನ ತಾಯಿ ಹೇಳಿದ ಪ್ರಕಾರ ನೀವು ಕೊಟ್ಟಿರುವ ದುಡ್ಡಿಗೆ ಇಲ್ಲಿಯವರೆಗೆ ನಮ್ಮ ತಂದೆ ನಿಮ್ಮ ಮನೆಯಲ್ಲಿ ದುಡಿದಿರುವುದೇ ಹೆಚ್ಚಾಗಿದೆಯಂತೆ. ಅಂದ ಮೇಲೆ ಇದಕ್ಕೆ ಸುಮ್ಮನೆ ಒಪ್ಪಿಕೊಂಡು ನಮ್ಮ ಜಮೀನನ್ನು ನಮಗೆ ಬಿಟ್ಟು ಕೊಟ್ಟರೆ ಸರಿ, ಇಲ್ಲದಿದ್ದರೆ ಈ ರುದ್ರ ರೌದ್ರವತಾರ ತಾಳಬೇಕಾಗುತ್ತದೆ. ಬಲು ಎಚ್ಚರ.
<laughs> ರುದ್ರಾವತಾರ ಅವತಾರ ತಾಳುತ್ತೇನೆಂದು ತಾಳು ತಪ್ಪಿ ಮಾತನಾಡಿದರೆ ಮಗನೇ, ನಿನ್ನ ಹೆತ್ತ ತಾಯಿಗೂ ಗೊತ್ತಾಗದ ಹಾಗೆ ಗಡಿ ಪಾರು ಮಾಡಿಬಿಟ್ಟೆ ನೀ ಎಚ್ಚರ.
ಲೇ ಗೌಡ, ಗಡಿಪಾರು ಮಾಡಲಿಕ್ಕೆ ನಾವೇನೋ ದಾವೂದ್ ಇಬ್ರಾಹಿಂ ಕುಟುಂಬದವರು ತಿಳಿದ್ರಯ್ಯ. ಕಷ್ಟದಲ್ಲಿದ್ದರೂ ನ್ಯಾಯದಿಂದ ಬದುಕುತ್ತಿರುವ ಬೆಟ್ಟಪ್ಪನ ಮಕ್ಕಳಿಂದ ಯಾವತ್ತಿಗೂ ಮರೆಯಬೇಡ.
ಸಂದೀಪ, ದೊಡ್ಡವರಿಗೆ ಹೇಗೆ ಮಾತನಾಡಬೇಕೆಂಬುದು ತಿಳಿಯದೆ ನೀವಿಬ್ಬರು ಏನೇನೋ ಮಾತನಾಡಬೇಡಿ, ದಯವಿಟ್ಟು ಸುಮ್ಮನಿರಿ.
ಅಲ್ಲೋ ರಮಣ್ಣ, ಇವ್ರು ಇಬ್ಬಳಾರು ಕರ್ಕೊಂಡು ಬಂದು ನಮ್ಮ ಜೊತೆ ಜಗಳ ಮಾಡಾಕತ್ತೀಯಲ್ಲ, ನಾವು ಕೈಲಾಗ್ಲಾರ್ದು ಹೇಳಿ ನನ್ನ ಮಕ್ಕಳನ್ನ ಮಾಡಿ ನೀನು ಹೇಳು ಅವ್ರಿಗೊಟ್ಟು ಚಂದಂಗೆ ಹೇಳು.
ನೋಡು ರಮಣ್ಣ, ಇವರಪ್ಪ ಬಹಳ ದಿನಗಳಿಂದ ನಮ್ಮ ಮನೆಯಲ್ಲಿ ಕೆಲಸ ಮಾಡಿದ್ದಾನೆ ಎನ್ನುವ ಒಂದೇ ಒಂದು ಕಾರಣಕ್ಕೆ ಸುಮ್ಮನಿದ್ದೇನೆ. ಸುಮ್ಮನೆ ಇವರನ್ನು ಕರೆದುಕೊಂಡು ಹೋದರೆ ಸರಿ, ಇರದಿದ್ದರೆ ಮುಂದಾಗುವ ಪರಿಣಾಮವನ್ನು ಎದುರಿಸಲು ಸಿದ್ಧರಾಗಿರಿ.
ಗೌಡ್ರಿ
ಗೌಡ್ರೆ, ಅನ್ಯಾಯವನ್ನು ಎದುರಿಸಬೇಕೆಂದು ಎದೆ ತಟ್ಟಿ ನಿಂತಿರುವಾಗ ಇನ್ನು ಈ ನಿಮ್ಮ ಪರಿಣಾಮಕ್ಕೆ ಹೆದರುತ್ತೇನೆ ತಿಳಿದಿರುವೆಯಾ? ಇದ್ದ ನೋಟಿಸನ್ನು ಕಾನೂನಿನ ಪ್ರಕಾರ ನೋಟಿಸ್ ಕಳಿಸಿದರೆ ಅದನ್ನು ಧಿಕ್ಕರಿಸಿ ಮೆರೆಯುವ ನಿಮಗೆ ತಕ್ಕ ಉತ್ತರ ನೀಡಲೆಂದೇ ನಾನು ಇಲ್ಲಿಗೆ ಬಂದಿದ್ದೇನೆ. ಸುಮ್ಮನೆ ಕಪ್ಪಿಕೊಂಡು ನಮ್ಮ ಜಮೀನನ್ನು ನಮಗೆ ಬಿಟ್ಟು ಕೊಟ್ಟರೆ ಸರಿ, ಇಲ್ಲವಾದರೆ
ಇಲ್ಲದಿದ್ದರೆ
ಚಾಡಿಸಿ ಒತ್ತು ಕಿತ್ತುಕೊಳ್ಳಬೇಕಾಗುತ್ತದೆ.
<laughs> ಲೇ ರುದ್ರ, ಈ ಬೈರೇಗೌಡನನ್ನು ಒದೆಯುವಷ್ಟು ದೊಡ್ಡವನಾಗಿ ಬಿಟ್ಟಿಯಾ ಮಗನೇ? ತೊಟ್ಟಲಲ್ಲಿ ಅಳುತ್ತಿರುವ ಹಸುಗೂಸಿಗೂ ಕೂಡ ಈ ಬೈರೇಗೌಡನ ಹೆಸರು ಕೇಳಿದರೆ ಸಾಕು, ತನ್ನ ಅಳುವನ್ನೇ ನಿಲ್ಲಿಸಿಬಿಡುತ್ತದೆ. ಅಂಥದರಲ್ಲಿ ಈ ಬೈರೇಗೌಡನನ್ನು ಒದೆಯುವಷ್ಟು ದೊಡ್ಡವನಾಗಿ ಬಿಟ್ಟಿಯಾ ಮಗನೇ?
ನಾನು ಸರ್ಕಾರಿ ಆಸ್ಪತ್ರೆಯಲ್ಲಿ ಹುಟ್ಟಿ ಬಂದವನಲ್ಲ, ಸ್ಮಶಾನದಲ್ಲಿ ಹುಟ್ಟಿ ಬಂದವನು. ಆ ರುದ್ರ ಭೂಮಿಯಲ್ಲಿ ಹುಟ್ಟಿದ್ದಕ್ಕೆ ನನ್ನ ತಾಯಿ ನನಗೆ ಶಿವರುದ್ರ ಎಂದು ಹೆಸರಿಟ್ಟಳು. ಶೂರತನದಿಂದ ಸಾಕಿ ಸಲಹಿ ಬೆಳೆಸಿದ ಆ ನನ್ನ ತಾಯಿ, ಅಂತ ತಾಯಿಯ ಮಗನಾಗಿರುವ ನನಗೆ ಎದೆ ಹಾಲು ಕುಡಿದು ಬೆಳೆದಿರುವ ನಾನು ಸ್ಮಶಾನದಲ್ಲಿ ಹುಟ್ಟುವುದು ಗೊತ್ತು, ನಕರ ಮಾಡಿದರೆ ನಿಮ್ಮಂಥವರನ್ನು ಅಲ್ಲಿಗೆ ಅಟ್ಟುವುದು ಗೊತ್ತು.
<laughs> ಲೇ ಕಪಿಯ, ನನ್ನಲ್ಲೂ ಅಟ್ಟಲು ಬಂದ ಎಷ್ಟೋ ಕಟ್ಟಾಳುಗಳಿಗೆ ಚಟ್ಟ ಕಟ್ಟಿ ಕೆರೆ ನೀರಿಗೆ ಬಿಟ್ಟಿರುವಾಗ ನಿನ್ನಂತ ನರ ನಾಯಿಗಳನ್ನು ನರಕದ ಹಾದಿ ತೋರಿಸುವುದು ನನಗೆ ಯಾವ ಲೆಕ್ಕಲೇ, ನನಗೆ ಯಾವ ಲೆಕ್ಕ?
ಗೌಡ್ರೆ, ಹೆಚ್ಚಿಗೆ ಮಾತನಾಡುವ ಅವಶ್ಯಕತೆ ನಮಗಿಲ್ಲ. ನ್ಯಾಯವಾಗಿ ನಮಗೆ ಸೇರಬೇಕಿದ್ದ ನಮ್ಮ ಆಸ್ತಿಯನ್ನು ನಮಗೆ ಒಪ್ಪಿಸಿದರೆ ನಿಮಗೂ ಕ್ಷೇಮ, ನಮಗೂ ಕ್ಷೇಮ. ಇಲ್ಲದಿದ್ದರೆ
ಹೆಚ್ಚಿಗೆ ಮಾತು ಬೆಳೆಸುವುದು ನಮಗೂ ಅವಶ್ಯಕತೆ ಇಲ್ಲ. ಕೊಡ್ಸಾಲಿ, ಇವರಪ್ಪ ಸಹಿ ಮಾಡಿರುವ ಬಾಂಡ್ ಪೇಪರ್ನ್ನು ತಂದು ತೋರಿಸು ಇವರಿಗೆ.
ಆಯ್ತು ಗೌಡ್ರ, ಹಂಗ ಮಾಡ್ತೇವೆ.
ಗೌಡ್ರೆ, ನಿಮ್ಮ ಕಾಲಿಗೆ ಬೀಳುತ್ತೇನೆ, ಈ ಇಬ್ಬರು ಮಕ್ಕಳಿಗೆ ಅನ್ಯಾಯ ಮಾಡಬೇಡಿ. ಬೇಕಾದರೆ ಸಾಯುವ ತನಕ ನಾನು ನಿಮ್ಮ ಮನೆಯಲ್ಲೇ ದುಡಿತೇನೆ. ಇವರ ಮೇಲೆ ಕರುಣೆ ತೋರಿಸಿ ಹೊಲ ಕೊಡುವ ದೊಡ್ಡ ಮನಸ್ಸು ಮಾಡ್ರಿ ಅಪ್ಪ ಗೌಡ್ರ, ದೊಡ್ಡ ಮನಸ್ಸು ಮಾಡ್ರಿ.
ಬಾ ಎಲ್ಲಿ ಹೊಕ್ಕಿ? ಹಾ ರಮಣ್ಣ ನೋಡಪ್ಪ, ಆ ಬೆಟ್ಟಪ್ಪ ಸಹಿ ಮಾಡ್ಯಾನೋ ಇಲ್ಲ, ನೀನ ಸ್ವಲ್ಪ ಚಂದ ಕಣ್ಣು ತೆಗೆದು ನೋಡು. ಅವ್ರಿಗೊಟ್ಟು ಬರಬ್ರಿ ಹೇಳು, ಸುಮ್ಮನೆ ನರ ಹರ್ಕೊಂತ ನೋಡು, ಹೇಳು ಅವ್ರಿಗೊಟ್ಟು ಬರಬ್ರಿ ಹೇಳು.
ಸಂದೀಪ, ಸಂದೀಪ, ಇದೇನೆಂದು ನನಗೆ ತಿಳಿಯುತ್ತಿಲ್ಲ, ನೀನೇ ಸ್ವಲ್ಪ ಓದಿ ನೋಡು.
ಭಾವ, ಏನಿದು? ಅಪ್ಪಾಜಿಯವರು ಸಹಿ ಮಾಡಿದ್ದು ನಿಜನೇ ಇದೆ?
ಅಣ್ಣ, ಅಪ್ಪಾಜಿಯವರು ಸಹಿ ಮಾಡಿದ್ದಾರ? ಹಾಗಾದರೆ ಅಮ್ಮ ಹೇಳಿದ ಮಾತು ಸುಳ್ಳೆಂದು ಹೇಳುತ್ತಿರುವಿಯಾ?
ಹೌದು ಶಿವರುದ್ರ, ಹಣದ ಅಡಚಣೆ ಸಲುವಾಗಿ ನಮ್ಮ ಹೊಲವನ್ನು ಇವರಿಗೆ ಬರೆದು ಕೊಟ್ಟಿದ್ದೇನೆ ಎಂದು ಈ ಕಾಗದದಲ್ಲಿ ಬರೆದಿದ್ದಕ್ಕೆ ಅಪ್ಪಾಜಿಯವರು ಸಹಿ ಮಾಡಿದ್ದಾರೆ. ಬೇಕಾದರೆ ನೀನೇ ನೋಡು.
ಅಣ್ಣ, ಅಣ್ಣ, ಇದ್ದ ವಿಷಯವನ್ನು ಇದ್ದ ಹಾಗೆ ಓದಿದರೆ ಅವನಿಗೆ ವಿದ್ಯಾವಂತ ಎನ್ನುತ್ತಾರೆ. ಆದರೆ ಓದುವಾಗ ವ್ಯತ್ಯಾಸವನ್ನು ಗಮನಿಸಿ ಅದನ್ನು ಶೋಧನೆಯನ್ನು ಮಾಡಿ ಓದಿದರೆ ಅವನಿಗೆ ಬುದ್ಧಿವಂತ ಎನ್ನುತ್ತಾರೆ. ಇದೇ ಅಣ್ಣ ವಿದ್ಯೆಗೂ ಬುದ್ಧಿಗೂ ಇರುವ ವ್ಯತ್ಯಾಸ, ಅಜಗಜಾಂತರ ವ್ಯತ್ಯಾಸವಿದೆ ಅಣ್ಣ.
ಅಂದರೆ ನಿನ್ನ ಮಾತಿನ ಅರ್ಥ?
ನಾನು ಹೇಳುತ್ತೇನೆ ಸಾವುಕಾರಿ, ದಿನ ಬೆಳಗಾದರೆ ವಯಸ್ಸು ಕಡಿಮೆಯಾಗುವ ನಿನಗೆ ನಿನಗೆ ಇಷ್ಟು ಸೊಕ್ಕು ಇರಬೇಕಾದರೆ ಇನ್ನು ದಿನ ದಿನಕ್ಕೂ ಹರಿಯ ತಿರುಗುವ ನನ್ನಂತ ಹದಿಹರಿಯದವರಿಗೆ ಇನ್ನೆಷ್ಟು ಬುದ್ಧಿ ಇರಬೇಡ ಸಾಹುಕಾರ.
ಲೇ ರುದ್ರ, ಹೆಚ್ಚಿಗೆ ಮಾತು ಬೆಳೆಸುವ ಅವಶ್ಯಕತೆ ನನಗೂ ಇಲ್ಲ. ನಿಮ್ಮಪ್ಪ ಮಾಡಿರುವ ಸಹಿಯನ್ನು ಕಣ್ಬಿಟ್ಟು ನೋಡಿ ಹೊರಟು ಹೋಗು ಇಲ್ಲಿಂದ.
ಮುಚ್ಚು ಬಾಯಿ, ನೀತಿಗೆಟ್ಟ ನಾಯಿ ನನ್ನ ಮಗನ. ನಮ್ಮಪ್ಪ ತೀರಿಕೊಂಡಿರುವುದು 1988 ಮಾರ್ಚ್ 3ರಲ್ಲಿ. ಆದರೆ ಅದೇ ಬಾಂಡ್ ಪೇಪರನ್ನು ಖರೀದಿ ಮಾಡಿರುವುದು ಅದೇ 1988 ಮಾರ್ಚ್ 23ರಲ್ಲಿ. ಅಂದ ಮೇಲೆ ನಮ್ಮಪ್ಪ ಸತ್ತು 20 ದಿನದ ನಂತರ ನೀನು ಬಾಂಡ್ ಪೇಪರನ್ನು ಖರೀದಿ ಮಾಡಿದ್ದೀಯಾ? ಆ ಸತ್ತು 20 ದಿನದ ನಂತರ. ಏ, ನಮ್ಮಪ್ಪ ಬಂದು ಸಹಿ ಮಾಡಲಿಕ್ಕೆ ಹೇಗೆ ಸಾಧ್ಯ ಹೇಳೋ ಮನಿ ಮೂರ್ಖನ ಮಗನ.
ಯಪ್ಪ ಗೌಡ್ರ, ನಂದು ಸ್ವಲ್ಪ ಮನೆ ಹೋಗಿ ಬರ್ತೇನೆ ರೀ, ಕೆಲಸ ಐತಿ ಯಪ್ಪ.
ಏನಲೇ ಇದೆಲ್ಲ ಪಡ್ಸಾಲಿ?
ಯಪ್ಪ ಗೌಡ್ರ, ನನಗ ತಿಳಿಯವಲ್ದು, ನಿನಗೆ ಹೆಂಗೆ ತಿಳಿಬೇಕು ಯಪ್ಪ?
ನೋಡು ರುದ್ರ, ಕಾಗದ ಬರೆಯುವುದರಲ್ಲಿ ಏನಾದರೂ ವ್ಯತ್ಯಾಸ ಆಗಿರಬಹುದು, ಆದರೆ ನಾನು ಕೊಟ್ಟಿರುವ ದುಡ್ಡು ಏನಾದರೂ ಸುಳ್ಳಾಗುತ್ತಿದೆಯಾ ಮಗನೇ? ಸುಮ್ಮನೆ ಸುಮ್ಮನೆ ಹೊಲದ ವಿಚಾರವನ್ನು ಇಲ್ಲಿಗೆ ಕೈ ಬಿಟ್ಟು ಹೊರಟು ಹೋಗೋ ಇಲ್ಲಿಂದ. ಇರದಿದ್ದರೆ ನಿಮ್ಮ ಸಾವಿನ ದಿನಗಳನ್ನು ಎಣಿಸಬೇಕಾದೀತು ಜೋಕೆ.
ಲೇ ಗೌಡ, ನಿನಗೆ ಒಂದು ವಾರ ಕಾಲ ಅವಕಾಶವನ್ನು ಕೊಡುತ್ತೇನೆ. ಅಷ್ಟರಲ್ಲಿ ನಮ್ಮ ಜಮೀನನ್ನು ನಮಗೆ ಬಿಟ್ಟು ಕೊಟ್ಟರೆ ಸರಿ, ಇಲ್ಲದಿದ್ದರೆ ಇಲ್ಲಿ ರಕ್ತದ ಓಕುಳಿಯ ನಡೆದು ಹೋಗುತ್ತದೆ. ಬಲು ಎಚ್ಚರ. ಹಾ ಮಾವ, ನಡೀರಿ ಹೋಗೋಣ.
ಆಯ್ತು, ನಡೀರಿ ಹೋಗೋಣ.
ಮಿಸ್ಟರ್ ಬೈರೇಗೌಡ, ಬೈರೇಗೌಡ, ಹಣವಿದೆಯಂತೂ ಅಹಂಕಾರದಿಂದ ಆನೆಯ ಮೇಲೆ ಕುಳಿತುಕೊಂಡು ಊರು ತುಂಬೆಲ್ಲ ಮೆರವಣಿಗೆ ಮಾಡಿಸಿಕೊಂಡಿರುವರೇ ಇವತ್ತು ಹೊಟ್ಟಿಗೆ ಮಣ್ಣು ತಿನ್ನುತ್ತಿರುವಾಗ ಇನ್ನು ನೀನ್ಯಾವ ಲೆಕ್ಕ ನನಗೆ? ಅರಮನೆ ಮೇಲೆ ಕುಳಿತುಕೊಂಡು ಕೂಗುವ ಆ ಕಾಗೆ ಅದು ಎಂದೆಂದಿಗೂ ಗರುಡ ಆಗಲಾರದು. ನೆನಪಿಟ್ಟುಕೋ, ಬರುತ್ತೇನೆ.
ಹೋಗು ಕುರಿಯೇ ಹೋಗು. ಹರಿಕೆಗೆ ಬಿಟ್ಟ ಕುರಿಯ ಕೊರಳಿಗೆ ಹೂಮಾಲೆಯನ್ನು ಹಾಕಿ ಮೆರವಣಿಗೆಯನ್ನು ಮಾಡಿದರೆ ಅದು ನನಗೆ ಸನ್ಮಾನ ಮಾಡಿದರೆ ಎಂದು ಸಂತೋಷ ಪಡುತ್ತದೆ. ಪಾಪ ಆ ಮೂರ್ಖ ಕುರಿಗೇನು ಗೊತ್ತು, ಇನ್ನು ಕೆಲವೇ ಕ್ಷಣದಲ್ಲಿ ನನ್ನ ಕತ್ತು ನೆಲಕ್ಕೆ ಬೀಳುತ್ತದೆ ಎಂದು. ಶಿವರುದ್ರ, ಹೊರೆ ಇದೆ ಎಂದು ಹದ್ದು ಮೀರಿ ಮಾತನಾಡಿದರೆ ಅದೇ ನೀವು ಹುಟ್ಟಿ ಬಂದ ಸ್ಮಶಾನಕ್ಕೆ ಅಟ್ಟಬೇಕಾಗುತ್ತದೆ. ಎಚ್ಚರ.
ಆ ಗೌಡ್ರ ನಿಧಿ ವಿಷಯಕ್ಕೆ ತಲೆ ಹಾಕಿ ಅವರಪ್ಪ ನಡ ಮಧ್ಯಾಹ್ನಕ್ಕೆ ಪ್ರಾಣ ಕಳ್ಕೊಂಡು ಹೋಗ್ಬಿಟ್ಟ. ಹೌದಾ? ಆದ್ರೆ ಈ ನನ್ನ ಮಗ ಹೊಲದ ವಿಷಯಕ್ಕೆ ತಲೆ ಹಾಕ್ಯಾನಂದ್ರ ಗೌಡ್ರ ಒಂದು ಇಂಚ್ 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 ಇಂಚಾಗಿ ಕಡ್ದು ಹಾಕಣ್ರಿ ಗೌಡ್ರ. ಮುಂದೆ ಏನು ಮಾಡಬೇಕು ಅನ್ನೋ ಪ್ಲಾನಿಂಗ್ ನಾ ಹಾಕ್ತೇನೆ ಗೌಡ್ರ. ನಡ್ರಿ ನೀವು ಹೋಗೋಣ.